ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ಫಸ್ಟ್ BComನ ಕನ್ನಡ ಪಠ್ಯಪುಸ್ತಕದ ಮುತ್ತೈದಿ ಸಾವು, ಜಿ.ಪಿ. ರಾಜರತ್ನಂ ಅವರು ಬರೆದಂತಹ ಮುತ್ತೈದಿ ಸಾವು ಅನ್ನುವಂತಹ ಕಾವ್ಯದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಮೊದಲ ಪ್ರಶ್ನೆ, ಮುತ್ತೈದಿ ಸಾವು ಬಯಸುವ ಪತ್ನಿಗೆ ಕವಿಯು ನೀಡಿದ ಉಪದೇಶವೇನು? ಅಥವಾ ಸತಿಪತಿಯರ ಆದರ್ಶ ಪ್ರೇಮ ಮತ್ತು ಸಾವಿನ ಸಂದರ್ಭವನ್ನು ಮುತ್ತೈದಿ ಸಾವು ಕವನದ ಹಿನ್ನೆಲೆಯಲ್ಲಿ ವಿವರಿಸಿರಿ. ಇದು ಸಾಧಾರಣವಾಗಿ 8 ಅಂಕಗಳಿಗೆ ಬರುತ್ತದೆ. ಉತ್ತರ ಹೀಗಿದೆ. ಜಿ.ಪಿ. ರಾಜರತ್ನಂ ಅವರ ಮುತ್ತೈದೆ ಸಾವು ಅನನ್ಯ ದಾಂಪತ್ಯ ಪ್ರೇಮವನ್ನು ವಸ್ತುವಾಗಿಟ್ಟುಕೊಂಡು ರಚಿತವಾದ ಒಂದು ಪ್ರಣಯ ಕವನ. ರತ್ನ ಮತ್ತು ಮಲ್ಲಿಯರ ಅಮರ ಪ್ರೇಮ ಇಲ್ಲಿ ಬಹು ಸುಂದರವಾಗಿ ನಿರೂಪಿತಗೊಂಡಿದೆ. ಜಿ.ಪಿ. ರಾಜರತ್ನಂ ಅವರದು ಪ್ರಣಯ ಕಾವ್ಯ ನಾಯಕ ನಾಯಕರು ಯಾರು ಎಂದರೆ ರತ್ನ ಮತ್ತು ಮಲ್ಲಿ. ಅವರಿಬ್ಬರದು ಅನನ್ಯ ದಾಂಪತ್ಯ ಪ್ರೇಮ. ರತ್ನನ ಹೆಂಡತಿಯಲ್ಲಿ ಸಾಂಪ್ರದಾಯಿಕ ಪದ್ಧತಿಯಂತೆ ಮುತ್ತೈದೆ ಸಾವನ್ನು ಬಯಸಿ ಆಕೆ ಚಾಮುಂಡಿಯಲ್ಲಿ ಬೇಡಿಕೊಳ್ಳುತ್ತಾಳೆ. ಆದರೆ ಹೆಂಡತಿಯ ಸಾವಿನ ನಂತರ ಬದುಕಿರಲು ಒಪ್ಪದ ರತ್ನ ತನ್ನ ದಂಪತಿಗಳ ಒಟ್ಟಿಗೆ ಸಾವು, ಜೋಡಿ ಸಾವನ್ನು ಬಯಸಿ ಚಾಮುಂಡಿಯಲ್ಲಿ ಬೇಡಿಕೊಳ್ಳುತ್ತಾನೆ. ಹೆಂಡತಿಯ ಸಾವಿನ ನಂತರ ಬದುಕಿರಲು ಒಪ್ಪದ ರತ್ನ ದಂಪತಿಗಳ ಜೋಡಿ ಸಾವನ್ನು ಬಯಸಿ ಚಾಮುಂಡಿಯಲ್ಲಿ ಬೇಡಿಕೊಳ್ಳುತ್ತಾನೆ. ಹೀಗೆ ದಂಪತಿಗಳಿಬ್ಬರು ಒಟ್ಟೊಟ್ಟಿಗೆ ಬದುಕಿ ಒಟ್ಟೊಟ್ಟಿಗೆ ಸತ್ತ ಎರಡು ಕಥೆಗಳನ್ನು ಇಲ್ಲಿ ಉದಾಹರಣೆಯಾಗಿ ನಿರೂಪಿಸಿ ಹೆಂಡತಿ ಮಲ್ಲಿಯ ಮನಸ್ಸನ್ನು ಒಪ್ಪಿಸಲು ಪ್ರಯತ್ನಿಸುತ್ತಾನೆ. ಈ ಸುಂದರ ಸನ್ನಿವೇಶ ಈ ಕವನದಲ್ಲಿ ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ಪ್ರತಿಪಾದಿತವಾಗಿದೆ. ರತ್ನ ಮತ್ತು ಮಲ್ಲಿಯರ ಅನನ್ಯ ದಾಂಪತ್ಯವನ್ನು ನೋಡುವುದಕ್ಕಿಂತ ಮೊದಲು ರಾಜರತ್ನಂ ಅವರು ಇದಕ್ಕೆ ಉದಾಹರಣೆಯಾಗಿ ಹೇಳುವ ಎರಡು ಕಥೆಗಳನ್ನು ಕುರಿತು ನಾವು ನೋಡಬಹುದು. ರಾಜರತ್ನಂ ಅವರು ಇಲ್ಲಿ ಹೇಳುವ ಎರಡು ಕಥೆಗಳಲ್ಲಿ ಒಂದು ಪೌರಾಣಿಕತೆಗೆ ಸಂಬಂಧಿಸಿದ್ದು, ಇನ್ನೊಂದು ಜೈನ ಕಥೆಗೆ ಸಂಬಂಧಿಸಿದ್ದು. ಇವೆರಡೂ ಕಥೆಗಳು ಇಲ್ಲಿಯ ಪ್ರಣಯ ಕಥೆ ಪುಷ್ಟಿಯನ್ನು ಕೊಡುವುದಕ್ಕಾಗಿ ನಿರೂಪಿತವಾದಂತಹ ಕಥೆಗಳು. ಮೊದಲನೆಯ ಪೌರಾಣಿಕ ಕಥೆ ರುರು ಋಷಿಗೆ ಸಂಬಂಧಿಸಿದ್ದು. ರುರು ಚ್ಯವನ ಮಹರ್ಷಿಯ ಮೊಮ್ಮಗ, ಪ್ರಮತಿ ಮತ್ತು ಘೃತಾಚಿ ಎಂಬ ಅಪ್ಸರೆಗೆ ಜನಿಸಿದವನು. ಈ ರುರು ಋಷಿಯ ಹೆಂಡತಿ ಪ್ರಮದ್ವತಿ ಅಥವಾ ಪ್ರಮಧ್ವರೆ. ಈಕೆ ವಿಶ್ವಾವಸು ಮತ್ತು ಮೇನಕೆಯರ ಮಗಳು. ರುರುವಿನ ಪತ್ನಿ ಒಮ್ಮೆ ಹಾವು ಕಚ್ಚಿ ಸಾಯುತ್ತಾಳೆ.
ತನ್ನ ಹೆಂಡತಿ ಪ್ರಮದ್ವರೆಯ ಅಗಲಿಕೆಯಿಂದ ಬಹಳಷ್ಟು ದುಃಖಿತನಾದ ರುರುವು ದಟ್ಟವಾದ ಕಾಡಿನಲ್ಲಿ ಸಂಚರಿಸುತ್ತಾ ಇರುತ್ತಾನೆ. ಅವನನ್ನು ನೋಡಿ ದೇವತೆಗಳಿಗೆ ಕನಿಕರ ಉಂಟಾಗುತ್ತದೆ. ಅವರು ದೂತನೊಬ್ಬನಿಂದ ರುರುವಿನ ಅರ್ಧ ಆಯುಷ್ಯ ಕೊಡುವುದಾದರೆ ಪ್ರಮದ್ವರೆ ಬದುಕುತ್ತಾಳೆ ಎಂದು ಹೇಳಿ ಕಳಿಸುತ್ತಾನೆ. ನಂತರ ರುರು ಯಮನ ಬಳಿಗೆ ಹೋಗಿ ಅರ್ಧ ಆಯುಷ್ಯ ತೆಗೆದುಕೊಂಡು ಪ್ರಮದ್ವರೆಯನ್ನು ಬದುಕಿಸುವಂತೆ ಕೇಳಿಕೊಳ್ಳುತ್ತಾನೆ. ಮಹಾಭಾರತದ ಆದಿಪರ್ವದ ನಿರೂಪಿತವಾದ ಈ ಕಥೆಯನ್ನು ರಾಜರತ್ನಂ ಅವರು ಸ್ವಲ್ಪ ಬದಲಾವಣೆಗಳೊಂದಿಗೆ ಇಲ್ಲಿ ಬಳಸಿಕೊಂಡು ರುರು ಪ್ರಮದ್ವರೆಯರ ಅನನ್ಯ ಪ್ರೇಮಕ್ಕೆ ಹೆಚ್ಚಿನ ಒತ್ತನ್ನು ನೀಡಿದ್ದಾರೆ. ಇಲ್ಲಿ ರಾಜರತ್ನಂ ಅವರು ರತ್ನನ ಮೂಲಕ ಹೇಳಿಸುವ ಸಂದರ್ಭದಲ್ಲಿ ಕೇಶ ಶೃಂಗಾರಕ್ಕಾಗಿ ಹಾಕಿದ್ದ ಧೂಮದಿಂದ ಉಸಿರು ಕಟ್ಟಿ ಪ್ರಾಣ ಬಿಡುತ್ತಾರೆ. ಪಂಪನ ಆದಿಪುರಾಣದಲ್ಲಿ ಬರುವ ಈ ಕಥೆಯನ್ನು ರಾಜರತ್ನಂ ಅವರು ಇಲ್ಲಿ ಬಳಸಿಕೊಂಡು ಇಲ್ಲಿಯೂ ರತ್ನ ಮತ್ತು ಮಲ್ಲಿಯರ ಪ್ರಣಯ ಕಥೆಗೆ ಅನ್ವಯಿಸಿ ಅನನ್ಯ ಪ್ರೇಮಕ್ಕೆ ಹೆಚ್ಚಿನ ಒತ್ತನ್ನು ಕೊಡುತ್ತಾರೆ. ಈ ಎರಡೂ ಕಥೆಗಳಲ್ಲಿ ಬರುವ ರುರು ಮತ್ತು ಪ್ರಮದ್ವರೆ, ಶ್ರೀಮತಿ ಮತ್ತು ವಜ್ರಜಂಘ ದಂಪತಿಗಳು ಒಟ್ಟೊಟ್ಟಿಗೆ ಬದುಕಿ ಒಟ್ಟೊಟ್ಟಿಗೆ ಸತ್ತವರು. ಇವರಂತೆಯೇ ತಾನೂ ಕೂಡ, ಅಂದರೆ ಗಂಡ ಹೆಂಡತಿ ಒಟ್ಟೊಟ್ಟಿಗೆ ಬದುಕಿ ಒಟ್ಟೊಟ್ಟಿಗೆ ಸಾಯಬೇಕು ಎಂಬ ಬಯಕೆ ಇಲ್ಲಿನ ಕಾವ್ಯ ನಾಯಕ ರತ್ನನ ಆಶಯ ಮತ್ತು ಬಯಕೆ. ಆದರೆ ಹೆಂಡತಿ ಮಲ್ಲಿ ರತ್ನನಿಗೆ ಆಯುಷ್ಯ ಮತ್ತು ಆರೋಗ್ಯ, ತನ್ನ ಮಕ್ಕಳಿಗೆ ಗುಣ ಮತ್ತು ವಿದ್ಯೆ ಮತ್ತು ಭಾಗ್ಯ, ತನಗೆ ಮಾತ್ರ ಮುತ್ತೈದೆ ಸಾವನ್ನು ಚಾಮುಂಡಿಯಲ್ಲಿ ಬೇಡಿಕೊಳ್ಳುತ್ತಾಳೆ. ಇದನ್ನು ಕೇಳಿದ ರತ್ನನಿಗೆ ಹಾವು ಮೈಮೇಲೆ ಹರಿದಂತಾಗುತ್ತದೆ. ಆದ್ದರಿಂದ ಆತ ಮಲ್ಲಿಗೆ ಗಂಡ ಹೆಂಡತಿಯರು ಇಬ್ಬರೂ ಒಟ್ಟೊಟ್ಟಿಗೆ ಬದುಕಿ ಒಟ್ಟೊಟ್ಟಿಗೆ ಸಾಯಬೇಕು. ಪ್ರಮಧ್ವರೆ ರುರು ಪ್ರಮಧ್ವರೆ ಶ್ರೀಮತಿ ವಜ್ರಜಂಖರ ಅನನ್ಯ ದಾಂಪತ್ಯದ ಕಥೆಗಳನ್ನು ಆಕೆಗೆ ಹೇಳುತ್ತಾನೆ. ಬಳಿಕ ಮಲ್ಲಿಯನ್ನು ಕುರಿತು, ಇಂಗೆ ನನ ಮಲ್ಲಿ, ಗಂಡ ಹೆಂಡರು ಹಿಂಗೆ ಬದುಕಿದರು ಸತ್ತರು, ಒಟ್ಟಿಗೆ ಒಟ್ಟೊಟ್ಟಿಗೆ ಮುತ್ತೈದಿ ಸಾವಂತೆ, ಮಂಕು ಮೂದೇವಿ ಅಮ್ಮನ ಆಗಾರೆ ಕೇಳಿಕೋ ನೆಟ್ಟಿಗೆ ಎನ್ನುತ್ತಾನೆ. ಇಲ್ಲಿ ರತ್ನ ತನ್ನ ಹೆಂಡತಿ ಮಲ್ಲಿಯ ಮೇಲೆ ಇಟ್ಟ ಪ್ರೇಮದ ನೈಜ ಅರಿವು ನಮಗೆ ಆಗುತ್ತದೆ. ಅದೂ ಅಲ್ಲದೆ ಆತನ ಹೆಂಡತಿಯ ಬಯಕೆಯನ್ನು ಕೇಳಿ ತಿಳಿದಾಗ ಮುತ್ತೈದೆ ಸಾವು ಕೇಳಿಕೊಂಡ ನಿಂಗೇನೋ ಬಾಯಾಗ ಜೇನು, ಕಣ್ಮುಚ್ಚಿ ನೀವೋದೆ ನನ್ನ ಗತಿ ಏನು ಎಂದು ಪ್ರಶ್ನಿಸುವಲ್ಲಿ ಆತನ ಅನನ್ಯ ಪ್ರೇಮ ಬಹು ಸುಂದರವಾಗಿ ವ್ಯಕ್ತವಾಗುತ್ತದೆ. ಇಲ್ಲಿ ಮಲ್ಲಿ ಕಥೆಯನ್ನೇ ಕೇಳುತ್ತಾಳೆ. ಆದರೆ ಅದಕ್ಕೆ ಅವಳು ಏನನ್ನೂ ಪ್ರತಿಕ್ರಿಯೆ ನೀಡುವುದಿಲ್ಲ. ಅವಳದು ಎಷ್ಟೊತ್ತಿದ್ದರೂ ಸಾಂಪ್ರದಾಯಿಕ ಮನಸ್ಸು. ಮುತ್ತೈದೆ ಸಾವಿನಲ್ಲೇ ಅವಳಿಗೆ ನೆಮ್ಮದಿ. ಅಂತೆಯೇ ಅವಳು ಕಥೆ ಕೇಳಿದ ಮೇಲೂ ಏನನ್ನೂ ಮಾತನಾಡದೆ ಕಣ್ಣು ತುಂಬ ಪಳಪಳ ನೀರು ತಂದುಕೊಂಡು ಮಕ್ಕಳನ್ನು ಎತ್ತಿಕೊಂಡು ರತ್ನನನ್ನು ಕರೆದುಕೊಂಡು ಹೊರಟು ಬಿಡುತ್ತಾಳಷ್ಟೆ. ಆದರೆ ಕೊನೆಗೆ ಗಂಡ ರತ್ನನು ಸೋತು, ಮಾತಾಯಿ ಮಲ್ಲಿನೇ ತಾಯ್ಬೇರು ನನ್ನ ಜೀವ ಮರಕ, ಕೇಳುವುದಿಷ್ಟೇ ನಿನ್ನ ಒಟ್ಟಿಗೆ ಇಬ್ಬರನ ಕರಕ ಎಂದು ಚಾಮುಂಡಿಯಲ್ಲಿ ಬೇಡಿಕೊಳ್ಳುತ್ತಾನೆ. ಇದು ರತ್ನ ಮಲ್ಲಿಯ ಮೇಲಿಟ್ಟ ಅನನ್ಯ ಪ್ರೇಮವನ್ನೇ ಸೂಚಿಸುತ್ತದೆ. ಇನ್ನು 5 ಅಂಕದ ಪ್ರಶ್ನೆ, ಮುತ್ತೈದಿ ಸಾವು ಕವನದ ಆಶಯವನ್ನು ವಿವರಿಸಿರಿ. ಉತ್ತರ, ಮುತ್ತೈದೆ ಸಾವು ಜಿ.ಪಿ. ರಾಜರತ್ನಂ ಅವರ ಒಂದು ಮಹತ್ವದ ಪ್ರಣಯ ಗೀತೆ. ಗಂಡು ಹೆಣ್ಣಿನ ಪ್ರಣಯ ಪ್ರಸಂಗ ಈ ಕವನದಲ್ಲಿ ಚಿತ್ರವತ್ತಾಗಿ ಮೂಡಿಬಂದಿದೆ. ಕವನದ ಜೋಡಿ ಎಂದರೆ ರತ್ನ ಮತ್ತು ಮಲ್ಲಿ. ಮಲ್ಲಿಗೆ ಮುತ್ತೈದೆ ಸಾವಿನ ಬಯಕೆ. ಆದರೆ ಹೆಂಡತಿ ಹೋದರೆ ತನ್ನ ಗತಿಯೇನು ಎಂದು ರತ್ನನ ಕೊರಗು. ಹೆಂಡತಿಯ ಈ ನಿರ್ಧಾರವನ್ನು ಕೈಬಿಡಲು ರತ್ನ ವಜ್ರಜಂಘ ಶ್ರೀಮತಿಯರ ಕಥೆ ಹಾಗೂ ರುರು ಮತ್ತು ಪ್ರಮದ್ವರೆಯರ ಕಥೆಗಳನ್ನು ಹೇಳುತ್ತಾನೆ. ಆದರೂ ಮಲ್ಲಿಯ ನಿರ್ಧಾರ ಕದಲುವುದಿಲ್ಲ. ಆಗ ರತ್ನನೇ ಅನಿವಾರ್ಯವಾಗಿ ತಮ್ಮಿಬ್ಬರನ್ನು ಕರೆದುಕೊಳ್ಳುವಂತೆ ಚಾಮುಂಡಿಯಲ್ಲಿ ಬೇಡಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ಇನ್ನು 1 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲಿಗೆ ಒಂದನೆಯ ಪ್ರಶ್ನೆ ಹೀಗಿದೆ ನೋಡಿ. ಮುತ್ತೈದೆ ಸಾವು ಈ ಕವನದ ಕರ್ತೃ ಯಾರು? ಉತ್ತರ, ಮುತ್ತೈದೆ ಸಾವು ಕವನದ ಕರ್ತೃ ಜಿ.ಪಿ. ರಾಜರತ್ನಂ. ಎರಡನೇ ಪ್ರಶ್ನೆ, ಮಲ್ಲಿ ಬೇಡಿಕೊಂಡ ಸಾವು ಯಾವುದು? ಉತ್ತರ, ಮುತ್ತೈದೆ ಸಾವು. ಇದು ಮಲ್ಲಿ ಬೇಡಿಕೊಂಡ ಸಾವು. ಮೂರನೆಯ ಪ್ರಶ್ನೆ, ರತ್ನ ಮಲ್ಲಿಗೆ ಹೇಳುವ 2 ಕಥೆಗಳು ಯಾವುವು? ಉತ್ತರ, ವಜ್ರಜಂಘ ಶ್ರೀಮತಿಯರ ಕಥೆ ಮತ್ತು ರುರು ಪ್ರಮದ್ವರೆಯರ ಕಥೆ. ಪ್ರಶ್ನೆ 4, ರುರು ತಂದೆ ಯಾರು? ಉತ್ತರ, ಪ್ರಮತಿ ಮಹರ್ಷಿ. ಐದನೇ ಪ್ರಶ್ನೆ, ರುರುನ ತಾಯಿ ಯಾರು? ಉತ್ತರ, ಘೃತಾಚಿ.
ಎಂಬ ಅಪ್ಸರೆ. ಆರನೇ ಪ್ರಶ್ನೆ, ಪ್ರಮಧ್ವರೆಯ ಇನ್ನೊಂದು ಹೆಸರೇನು? ಉತ್ತರ, ಪ್ರಮಧ್ವರೆಯ ಇನ್ನೊಂದು ಹೆಸರು ಪ್ರಮದ್ವತಿ. ಏಳನೆಯ ಪ್ರಶ್ನೆ, ಪ್ರಮಧ್ವರೆಯ ತಂದೆ ಯಾರು? ಉತ್ತರ, ವಿಶ್ವಾವಸು. ಎಂಟನೇ ಪ್ರಶ್ನೆ, ಪ್ರಮಧ್ವರೆಯ ತಾಯಿ ಯಾರು? ಉತ್ತರ, ಮೇನಕೆ. ಪ್ರಶ್ನೆ 9, ವಜ್ರಜಂಘ ಶ್ರೀಮತಿಯರು ಸತ್ತದ್ದು ಹೇಗೆ? ಉತ್ತರ, ವಜ್ರಜಂಘ ಮತ್ತು ಶ್ರೀಮತಿಯರು ಹೊಗೆಯಿಂದ ಸತ್ತದ್ದು ಅಥವಾ ಸತ್ತರು. 10ನೇ ಪ್ರಶ್ನೆ, ರತ್ನನ ಕೊನೆಯ ಹರಕೆ ಏನಾಯಿತು? ಉತ್ತರ, ಗಂಡ ಹೆಂಡತಿಯರಿಬ್ಬರನ್ನು ಚಾಮುಂಡಿ ಕರೆದುಕೊಳ್ಳುವಂತೆ ಬೇಡಿಕೊಳ್ಳುವುದು ರತ್ನನ ಕೊನೆಯ ಹರಕೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ 10 ಅಂಕ, 8 ಅಂಕ, 5 ಅಂಕ ಮತ್ತು 1 ಅಂಕಗಳ ಪ್ರಶ್ನೋತ್ತರ ಮುಗಿಯುತ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇತರ ಪಾಠಗಳನ್ನು ಕೂಡ ನಾನು ಹಾಕಿದ್ದೇನೆ, ಅದನ್ನು ಕೂಡ ನೋಡಿಕೊಳ್ಳಿ. ಮುಂದೆ ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.